ನಮಸ್ಕಾರ ವಿದ್ಯಾರ್ಥಿಗಳೇ, Rani channamma University BA 2ನೇ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ರಾಷ್ಟ್ರೀಯ ಶಿಕ್ಷಣ ನೀತಿ ಅಡಿಯಲ್ಲಿ ಬರುವಂಥ ಅವಶ್ಯಕ ಕನ್ನಡ ಪತ್ರಿಕೆಯಲ್ಲಿ ಬರುವಂಥ ಮತ್ತೊಂದು ಪದ್ಯಭಾಗ ಯಶವಂತ್ ಚಿತ್ತಾಲ್ ಅವರು ಬರೆದಂತಹ ಬಂಗಾರದ ಹುಡುಗಿ ಎನ್ನುವಂಥ ಕಾವ್ಯವನ್ನು ಅಭ್ಯಾಸ ಮಾಡೋಣ. ಮೊದಲು ಕವಿ ಪರಿಚಯ. ಕನ್ನಡದ ಖ್ಯಾತ ಕತೆಗಾರರು, ಕಾದಂಬರಿಗಾರರು ಆದಂಥ ಯಶವಂತ್ ಚಿತ್ತಾಲ್ ಅವರು ಹುಟ್ಟಿದ್ದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ತಾಲೂಕಿನ ಹನೇಹಳ್ಳಿ ಅನ್ನುವಂಥಲ್ಲಿ 3/8/1928ರಲ್ಲಿ ಜನಿಸ್ತಾರೆ. ಮನೆ ಮಾತು ಕೊಂಕಣಿಯಾಗಿದ್ದರೂ ಸಹ ಕನ್ನಡದ ಮೇಲೆ ಅಪಾರ ಪ್ರೀತಿ. ಹನೇಹಳ್ಳಿ ಅವ್ರು ಹುಟ್ಟಿದಂಥ ಊರು, ಅವರ ಅಂತರಂಗದ ಒಂದು ಅವಿಭಾಜ್ಯ ಅಂಗನೇ ಅಂತ ಹೇಳಲಾಗ್ತದೆ. ಚಿತ್ತಾಲರಿಗೆ ಆಧುನಿಕ ಜಗತ್ತಿನ ಸ್ವರೂಪ ನಿಯಂತ್ರಿಸುವಂಥ ಬಂಡವಾಳಶಾಹಿ ಪರಿಚಯ ಇರೋದ್ರಿಂದ ಸೃಜನಶೀಲ ಬರವಣಿಗೆಯ ಮೂಲಕ ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅವರ ಪ್ರಮುಖ ಕೃತಿಗಳು ಈ ರೀತಿಯಾಗಿವೆ: ಸುದರ್ಶನ, ಅಬೋಲಿಯನ್, ಆಟ, ಕಥೆಯಾದಳು ಹುಡುಗಿ ಅನ್ನುವಂಥ ಕಥಾ ಸಂಕಲನಗಳನ್ನು ರಚನೆ ಮಾಡಿದರೆ, ಮೂರು ದಾರಿಗಳು, ಶಿಕಾರಿ, ಛೇದ, ಪುರುಷೋತ್ತಮ ಅನ್ನುವಂತಹ ಕಾದಂಬರಿಗಳನ್ನು ರಚನೆ ಮಾಡಿದ್ದಾರೆ. ಸಾಹಿತ್ಯ, ಸೃಜನಶೀಲತೆ ಮತ್ತು ನಾನು, ಸಾಹಿತ್ಯದ ಸಪ್ತಧಾತುಗಳು, ಅಂತಃಕರಣ ಅನ್ನುವಂಥ ಪ್ರಬಂಧ ಸಂಕಲನಗಳನ್ನು ಬರೀತಾರೆ. ಇವರು ಕಥೆಯಾದಳು ಹುಡುಗಿ ಅನ್ನುವಂಥ ಪ್ರಸಿದ್ಧ ಕಥಾ ಸಂಕಲನಕ್ಕೆ 1983ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಮಹಾರಾಷ್ಟ್ರ ಗೌರವ ಪುರಸ್ಕಾರ ಲಭ್ಯ ಆಗಿದೆ. ಶಿಕಾರಿ ಎನ್ನುವಂಥ ಕಾದಂಬರಿಗೆ 1979ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ವಿಶೇಷ ಪ್ರಶಸ್ತಿ ಮತ್ತು ವರ್ಧಮಾನ ಪ್ರಶಸ್ತಿಗಳು ದೊರೆತಿವೆ. ಇದನ್ನು ಹೊರತುಪಡಿಸಿ ಪಂಪ ಪ್ರಶಸ್ತಿ, ನಿರಂಜನ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಶಿವರಾಮ್ ಕಾರಂತ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿಗಳು ಸಹ ಲಭ್ಯ ಆಗಿವೆ. ಯಶವಂತ್ ಚಿತ್ತಾಲರು 22/3/2014ರಲ್ಲಿ ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಕೊನೆ ಉಸಿರನ್ನು ಎಳಿತಾರೆ. ಇಂಥ ಮಹಾನ್ ಕವಿ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಒಳ್ಳೆ ಕೊಡುಗೆಗಳನ್ನು ನೀಡಿದ್ದಾರೆ.
ಪ್ರಸ್ತುತ ಪದ್ಯ ಬಂಗಾರದ ಹುಡುಗಿ ಅನ್ನುವಂಥದ್ದು. ಪ್ರೀತಿ ಅನ್ನುವಂಥದ್ದು ಯಾವಾಗಲೂ ಅಂತರಂಗಕ್ಕೆ ಸಂಬಂಧಪಟ್ಟದ್ದು, ಒಂದು ಸುಂದರವಾದಂಥ ಅನುಭವ. ಪ್ರೀತಿ ಅನ್ನೋದು ಬಹಿರಂಗ ಆಡಂಬರ ಅಂತಲ್ಲ, ಏನೋ ಒಂದಿಷ್ಟು ಉಡುಗೊರೆಗಳನ್ನು ಕೊಟ್ಟು ಒಂದಿಷ್ಟು ಪ್ರೀತಿ ಅಂತ ನಾಟಕವನ್ನು ಮಾಡುವಂಥದ್ದಲ್ಲ. ಪ್ರೀತಿ ಅನ್ನುವಂಥದ್ದು ಬಹಳಷ್ಟು ಮನಸ್ಸಿಗೆ ಸಂಬಂಧಿಸಿದಂಥದ್ದು ಅಂತ. ಆದರೆ ಕೆಲವೊಂದು ಸತಿ ಹೇಗಾಗುತ್ತೆ ಅಂದರೆ, ಯಾರನ್ನೋ ಪ್ರೀತಿಸಿ ಮತ್ತಾರನ್ನೋ ಮದುವೆ ಆಗುವಂಥದ್ದು ಸಹಜವಾಗಿ ಬಿಡುತ್ತೆ. ಅಂಥ ಒಂದು ಸಂದರ್ಭವನ್ನೇ ಕವಿ ಇಲ್ಲಿ ಬಹಳಷ್ಟು ಧ್ವನಿಪೂರ್ಣಕವಾಗಿ ಹೇಳಿದ್ದಾರೆ. ಈ ಸಹಜವಾಗಿ ನಾವು ನಮ್ಮ ಸುತ್ತಮುತ್ತಲು ಇಂಥ ಘಟನೆಗಳನ್ನು ನೋಡ್ತೀವಿ. ಯಾರನ್ನೋ ಪ್ರೀತಿಸಿರ್ತಾರೆ, ಮತ್ತಿನ್ಯಾರೋ ಹುಡುಗಿಯರು ಮದುವೆ ಆಗುವಂಥದ್ದನ್ನು ಹುಡುಗರ ಜೀವನದಲ್ಲೂ ಆಗುತ್ತೆ, ಯಾರು ಹೆಚ್ಚಾಗಿ ಇದು ಹುಡುಗಿಯರ ಜೀವನದಲ್ಲಿ ಸಹಜ ಅನ್ನುವಂಥದ್ದು. ಅಂಥ ಕವನದ ನಾಯಕಿ ಕವನದ ನಾಯಕನನ್ನು ಪ್ರೀತಿಸಿ ಕೊನೆಗೆ ಬೇರೆಯವರನ್ನ ಮದುವೆಯಾಗಿ ವಿದೇಶಕ್ಕೆ ಹೊರಟೋದಂಥ ಸಂದರ್ಭವನ್ನು ಕವಿ ಈ ಪದ್ಯದ ಮೂಲಕ ಹೇಳ್ತಾ ಹೋಗ್ತಾರೆ. ನಾನು ಪ್ರೀತಿಸಿದ ಬಂಗಾರದ ಹುಡುಗಿ ಒಂದು ದಿನ ತೀರ ನಸುಕಿನಲ್ಲಿ ಬೆಳಕಿನ್ನು ಕಣ್ಣುಜ್ಜಿಕೊಳ್ಳುತ್ತಾ ಎಚ್ಚರವಾಗುವ ಸುಮುಹೂರ್ತ ಸಮಯದಲ್ಲಿ ನನ್ನ ಎದೆಲೊಂದು ಕವಿತೆ ನೆಟ್ಟು ಹೋದಳು. ಪ್ರೀತಿಯ ಮೇಲೆ ಬದುಕಿನ ಮೇಲೆ ನನ್ನನ್ನು ಮಳ್ಳ ಹುಡುಗ ಎಂದು ಚುಡಾಯಿಸುತ್ತಾ ಪ್ರೀತಿ ಬದುಕು ಒಂದೇ ಎಂದು ಉಸಿರಿದಳು ಕಿವಿಯಲ್ಲಿ. ಹೇಗೆ ಕವನದ ನಾಯಕನ ಮನಸ್ಸಿನಲ್ಲಿ ಪ್ರೀತಿ ಹುಟ್ಟಿತು ಅಂತ, ತಾನು ಪ್ರೀತಿಸಿದಂಥ ಹುಡುಗಿನ ಬಂಗಾರಕ್ಕೆ ಹೋಲಿಸುವಂಥದ್ದು ಇಲ್ಲಿ ಆತನ ಪ್ರೀತಿಯ ಬಗ್ಗೆ ಗೊತ್ತಾಗ್ತದೆ. ನಸುಕಿನಲ್ಲಿ ಇನ್ನೂ ಕಣ್ಣುಜ್ಕೋತಾ ಇರುವಂಥ ಸಂದರ್ಭ, ಕಾವ್ಯದ ನಾಯಕಿ ನನ್ನ ಎದೆಯಲ್ಲಿ ಪ್ರೀತಿ ಎನ್ನುವಂಥ ಕವಿತೆಯನ್ನು ನೆಟ್ಟು ಹೋದ್ಲು ಅಂತ ಹೇಳ್ತಾರೆ. ನನ್ನನ್ನು ಮಳ್ಳ ಹುಡುಗ ಅಂತ ಕಿವಿಯಲ್ಲಿ ಪಿಸುಗುಟ್ಲು ಅನ್ನುವಂಥ ಮಾತನ್ನು ಹೇಳುವಂಥದ್ದು. ಅಷ್ಟೇ ಅಲ್ಲದೆ ಪ್ರೀತಿ ಬದುಕು ಎರಡೂ ಬೇರೆಯಲ್ಲ, ಒಂದೇ ಅನ್ನುವಂಥದ್ದನ್ನು ಕಿವಿಯಲ್ಲಿ ಉಸುರಿ ಹೋದ್ಲು, ಅಂದರೆ ಹೇಳಿದಳು ಅಂತ. ಸರ್ವೇ ಸಾಮಾನ್ಯವಾಗಿ ಪ್ರೀತಿಯಲ್ಲಿರೋರಿಗೆ ಪ್ರೀತಿನೇ ಬದುಕಾಗಿರುವಂಥದ್ದು ಅಂತ. ಬದುಕಲ್ಲಿ ಪ್ರೀತಿ ಇರಬೇಕಾದಂಥದ್ದು ಸಹಜ, ಆದರೆ ಪ್ರೀತಿ ಮಾಡಿದವರಿಗೆ ಆ ಪ್ರೀತಿನೇ ಬದುಕಾಗಿರ್ತದೆ. ಹೀಗಾಗಿ ಆ ಪ್ರೀತಿಯ ಕವಿತೆಯನ್ನು ನೆಟ್ಟಂತಹ ಹುಡುಗಿ ಕಿವಿಯಲ್ಲಿ ಹೇಳಿ ಹೋಗ್ತಾಳೆ, ಪ್ರೀತಿ ಅಂದರೂ ಒಂದೇ, ಬದುಕಂದ್ರೂ ಒಂದೇ ಅನ್ನುವಂಥದ್ದನ್ನು. ನನ್ನ ಪ್ರೀತಿಯ ಹುಡುಗಿ ಹೊನ್ನಿನ ಹೊಳಪುಳ್ಳ ಗೌರವರ್ಣದ ಬೆಡಗಿ, ಮುಗುಳ್ನಗುತ್ತ ಮಾತನಾಡುವ ಮಾತಿಗೆಳೆಯುವ ಇಷ್ಟಗಲ ಕಣ್ಣುಗಳ ಈ ಚಲುವೆ, ಸ್ವಚ್ಛ ಸುಂದರಳು ಪುಟವಿಟ್ಟಂಥ ಬಂಗಾರದಂತೆ, ನೋಡಬೇಕವಳ ಮೂಗಿನ ತುದಿಯ ಮೇಲಿನ ಬಿಂಕವನು, ಅಲ್ಪತೆಗೆ ಸೊಪ್ಪು ಹಾಕದ ದರ್ಪವನು, ಹತ್ತಿರ ಕರೆದರೂ ದೂರವಿರಿಸುವ ಖೂಬಿ ಅರಿತ ತುಟಿಗಳ ತುಂಟತನವೋ, ಬೇಕಷ್ಟೇ ತುಟಿ ತೆರೆದು ನಕ್ಕಾಗ ಹೊಳೆವ ಸಾಲು ಹಲ್ಲುಗಳ ಮೋಹಕತೆಯು ಎಲ್ಲ ಇವಳಿಗೇ ಸೇರುದ್ದು, ಅನ್ಯತ್ರ ಸಿಗುವುದು ಅಪರೂಪ ಅಪ್ಪಟ ಅಪರಂಜಿಯಂತೆ. ಕವನದ ನಾಯಕ ನಾನಾಗಲೇ ಹೇಳಿದ ಹಾಗೆ ತನ್ನ ಪ್ರೀತಿಯ ಹುಡುಗಿಯನ್ನು ಏನು ಅಂತಂದರೆ ಇಲ್ಲಿ ಬಂಗಾರಕ್ಕೆ ಹೋಲಿಸುವಂಥದ್ದು. ಹೊನ್ನಿನ ಹೊಳಪುಳ್ಳ ಗೌರವರ್ಣದ ಬೆಡಗಿ, ಆಕೆ ಹೇಗಿದ್ಲು, ಎಷ್ಟು ಸುಂದರವಾಗಿದ್ಲು ಅನ್ನುವಂಥದ್ದನ್ನು ಹೇಳುವಂಥದ್ದು. ಮುಗುಳ್ನಗುತ್ತಾ ಮಾತನಾಡುವ ಮಾತಿಗೆಳೆಯುವಳು, ಯಾವಾಗಲೂ ಲವಲವಿಕೆಯಿಂದ ಮಾತನಾಡುವಂಥವಳು. ಇಷ್ಟಗಲ ಕಣ್ಣುಗಳ ಈ ಚಲುವೆ, ಅಗಲವಾದಂಥ ಕಣ್ಣುಗಳು, ಸ್ವಚ್ಛ ಸುಂದರಳು ಪುಟವಿಟ್ಟ ಬಂಗಾರದಂತೆ. ಎಷ್ಟು ನಿರ್ಮಳಲು ಅಂತಂದರೆ ಪುಟವಿಟ್ಟ ಬಂಗಾರದ ಹಾಗೆ ಅಂತ. ನೋಡಬೇಕವಳ ಮೂಗಿನ ತುದಿಯ ಮೇಲಿನ ಬಿಂಕವನು. ಎಷ್ಟು ನಗುತ್ತಾ ಮಾತನಾಡುವಂಥವಳೋ ಅಷ್ಟೇ ಮೂಗಿನ ತುದಿಗೆ ಕೋಪ ಅಂತ, ಯಾರಿಗೂ ಸೊಪ್ಪು ಹಾಕದೇ ಇರುವಂಥವಳು ಅಂತ. ಹತ್ತಿರ ಕರೆದರೂ ದೂರ ಸರಿಸುವ ಕೂಬಿತನ, ಕೂಬಿತನ ಅಂದರೆ ವಿಶೇಷತೆ ಅಂತ. ಯಾವಾಗಲೂ ಆ ತುಂಟ ತುಟಿಗಳ ಮೇಲೆ ನಗುವನ್ನು ಹಾಕ್ತಾ, ಆ ನಗುವನ್ನು ನೋಡೋದೇ ಏನು ಅಂದರೆ ಒಂದು ಮೋಹಕತೆ ಅಂತ ಕವಿಯಲ್ಲಿ ವರ್ಣಿಸುವಂಥದ್ದು. ರೂಪ, ಸೌಂದರ್ಯ, ನಗು ಇವೆಲ್ಲವೂ ಆಕೆಗೆ ಸ್ವಂತ ಅನ್ನುವಂಥದ್ದನ್ನು ಹೇಳ್ತಾನೆ.
ಕೊನೆಗಾಕೆ ಎಂಥವಳು ಅಂದರೆ ಅಪರೂಪ, ಸ್ಪೆಷಲ್, ಹೌದಾ? ಅಷ್ಟೇ ಅಲ್ಲ, ಅಪ್ಪಟ ಅಪರಂಜಿಯಂತೆ ತಾನು ಪ್ರೀತಿಸುವಂಥ ಹುಡುಗಿ ಅಪರಂಜಿ ಅಂತ ಹೇಳಿ ಆ ಕಥಾನಾಯಕ ಅಥವಾ ಕವಿತೆಯ ನಾಯಕ ಏನು ಮಾಡ್ತಾನೆ ಅಂದರೆ ಆಕೆಯ ರೂಪಲಾವಣ್ಯಗಳನ್ನು ಹೊಗಳ್ತಾ ಇರುವಂಥದ್ದು. ಎರಡನೇದು, ಬಹಳ ಹಿಂದೊಂದು ದಿನ ಮುಸ್ಸಂಜೆಯ ಮಬ್ಬುಗತ್ತಲೆ ಕವಿದು ದೀಪ ಹಚ್ಚುವ ಹೊತ್ತು ಹತ್ತಿರವಾಗಿರಲು ಕೈ ಮುದುಡಿ ಕುಳಿತಲ್ಲಿಂದ ಎದೆ ಧಗ್ಗನೆ ಎದೆಗೊಡವಿ ಮನಸ್ಸು ಕೊಡವಿ ಹೊರಟೆ. ದೊಡ್ಡ ದಿಗ್ವಿಜಯ ಸಾಧಿಸುವ ಹಠದಲ್ಲಿ ವೀರಾದಿವೀರ ಅಭಿಮನ್ಯುವಿನ ಗತ್ತಿನಲಿ ನನ್ನ ಎದೆಯಲ್ಲೊಂದು ಕವಿತೆ ನೆಡುತ್ತಾ ಮಳ್ಳ ಹುಡುಗನೆಂದು ಜರೆದ ಹೆಣ್ಣಿಗೆ ಪ್ರೀತಿ ಎಂದರೆ ಏನೆಂದು ಹೇಳುವುದಿಲ್ಲ ತೋರಿಸುತ್ತೇನೆ. ಆ ಪ್ರೀತಿಯ ಕವನವನ್ನು ನೆಟ್ಟಂಥ ಹುಡುಗಿಗೆ ತನ್ನ ಪ್ರೀತಿಯ ನಿವೇದನೆಯನ್ನು ಮಾಡಬೇಕು ಅನ್ನುವಂಥ ಕಾವ್ಯದ ನಾಯಕನ ಹಂಬಲ ಇಲ್ಲಿದೆ. ಹಿಂದೊಂದಿನ ಸಂಜೆಯಲ್ಲಿ, ಮುಸ್ಸಂಜೆ ಹೊತ್ತಲ್ಲಿ ದೀಪ ಹಚ್ಚುವಂಥ ಸಂದರ್ಭದಲ್ಲಿ ಎದೆಯಲ್ಲಿ ಒಂದು ರೀತಿ ಧಡಕ್ಕನೆ ಏನು ಅಂತಂದರೆ ಆತರ ನಿರ್ಧಾರ, ಅಂದರೆ ಆತುರ. ಏನು ಆತುರ ಅಂತಂದರೆ ತನ್ನ ಪ್ರೀತಿಯನ್ನು ನಿವೇದನೆ ಮಾಡಬೇಕು ಅಂತ. ನೋಡಿ, ಪ್ರೀತಿಯನ್ನು ಹೇಗೆ ಹೋಲಿಸ್ತಾರೆ ಇಲ್ಲಿ ಕವಿ ಅಂದರೆ ದೊಡ್ಡ ದಿಗ್ವಿಜಯ ಸಾಧಿಸುವ ಹಠದಲ್ಲಿ. ಆ ಪ್ರೀತಿಯನ್ನು ನಿವೇದನೆ ಮಾಡಿಬಿಟ್ರೆ ಮನಸ್ಸಿನ ಭಾರವೆಲ್ಲ ಎಳೆದು ಹೋಗ್ತದೆ ಅಂತ. ಅದಕ್ಕೆ ಏನೋ ಸಾಧಿಸುವಂಥ ಹಠ ಇಟ್ಕೊಂಡು ಅಂತಂದರೆ ಅದನ್ನು ನಿವೇದನೆ ಮಾಡೋದೇ ತುಂಬ ಕಷ್ಟದ ಕೆಲಸ. ನಿನ್ನ ಮೇಲೆ ನನಗೆ ಪ್ರೀತಿ ಇದೆ ಅಂತ ಹುಡುಗರು ಹುಡುಗಿಯರಿಗೆ ಹೇಳೋದು ಬಹಳ ಕಷ್ಟದ ಕೆಲಸ. ಹೀಗಾಗಿ ಆ ವೀರಾದಿ ವೀರ ಅಭಿಮನ್ಯುನ ಗತ್ತಿನಲ್ಲಿ ಪ್ರೀತಿ ಒಳಗೆ ಹೋಗೋದಷ್ಟೇ ಗೊತ್ತು. ಅಭಿಮನ್ಯು ಹೇಗೆ ಚಕ್ರವ್ಯೂಹದ ಒಳಗಡೆ ಹೋದ, ಆತನಿಗೆ ವಾಪಸ್ ಬರಲಿಕ್ಕಾಗಲಿಲ್ಲ. ಹಾಗೆ ಪ್ರೀತಿ ಅನ್ನುವಂಥ ಚಕ್ರವ್ಯೂಹದಲ್ಲಿ ಹೋಗೋದು ಮಾತ್ರ ಗೊತ್ತು, ಅದರಿಂದ ಹೊರಗೆ ಬರೋದು ತುಂಬ ಕಷ್ಟ. ಬಂದರೂ ಸಾಕಷ್ಟು ನೋವನ್ನು ಅನುಭವಿಸ್ಬೇಕಾಗ್ತದೆ. ಹೀಗಾಗಿ ಅಭಿಮನ್ಯುನ ಆ ವೀರತ್ವದ ಹಾಗೆ ತನ್ನ ಪ್ರೀತಿಯನ್ನು ನಿವೇದಿಸಬೇಕು ಅಂತ ಹೋಗ್ತಾ ಇರುವಂಥದ್ದು. ನನ್ನ ಎದೆಯಲ್ಲೊಂದು ಕವಿತೆ ನೆಡುತ್ತಾ ಮಳ್ಳ ಹುಡುಗನೆಂದು ಜರೆದ ಹೆಣ್ಣಿಗೆ ಪ್ರೀತಿ ಎಂದರೇನು ಹೇಳುವುದಿಲ್ಲ ತೋರಿಸುತ್ತೇನೆ. ಪ್ರೀತಿ ಅಂದರೆ ಬರೇ ಹೇಳೋದಿಲ್ಲ, ಪ್ರೀತಿ ಅಂದರೆ ಏನು ಅನ್ನುವಂಥದ್ದನ್ನು ತೋರಿಸ್ತೀನಿ ಅನ್ನುವಂಥ ಕೆಚ್ಚಿನಿಂದ ಆ ಕಾವ್ಯದ ನಾಯಕ ಹೊರಟಿರುವಂಥದ್ದು.
ನನ್ನ ಪ್ರೀತಿಯ ಗುಟ್ಟಿನ ಕಥೆಯ ಲಾಲಿನಲ್ಲವಳು ಈವರೆಗೂ ಹಣದ ಆಸೆಗೆ ದೇಶಾಂತರಕ್ಕೆ ಹೊರಟ ಗಂಡನ ಜೊತೆಗೆ ಓಡಿ ಹೋಗುವ ಸಂಚು ರಚಿಸಿದ್ದಾಳೆ. ನನ್ನ ಕಣ್ಣು ತಪ್ಪಿಸಿ ಹೋಗುತ್ತೇನೆ, ಅವಳಿಗೆ ಮುಖಾಮುಖಿ ನಿಂತು ಅರಹುತ್ತೇನೆ, ದಡ್ಡ ಪತಿರಾಯನ ಸಾಕ್ಷಿಯಲ್ಲೇ. ನನಗಿಲ್ಲ ಅವರಿವರ ಬಿಸಾತು ಎಳ್ಳಷ್ಟು. ಸ್ಪಷ್ಟ ಶಬ್ದಗಳಲ್ಲಿ ಒಪ್ಪಿಕೊಳ್ಳುತ್ತೇನೆ, ನಾನಿನ್ನ ಪ್ರೀತಿಸುತ್ತೇನೆ. ಒಪ್ಪುವ ಧೈರ್ಯವಿದ್ದರೆ ಅಪ್ಪಿಕೋ, ಮುತ್ತು ಕೊಡು ಎಂದು ಆಹ್ವಾನವನ್ನೀಯುತ್ತೇನೆ ಎದೆಸೆಟೆದು. ಇನ್ನೇನು ತನ್ನ ಪ್ರೀತಿಯನ್ನು ಹೇಳಬೇಕು ಅಂತ ಹೋದ ಅಂತ ಅವನಿಗೆ ನಿಜವಾಗಲೂ ಅಲ್ಲಿ ಆಘಾತ ಕಾದಿತ್ತು. ಅದಕ್ಕೆ ಆಗಲೇ ಹೇಳಿದ ಹಾಗೆ ಪ್ರೀತಿ ಅನ್ನುವಂಥದ್ದು ಅಂತರಂಗಕ್ಕೆ ಸಂಬಂಧಪಟ್ಟದ್ದು, ಆದರೆ ಆಡಂಬರ ಅಲ್ಲ. ಪ್ರೀತಿ ಸುಮಧುರವಾದಂಥ ಭಾವನೆ, ಆದರೆ ವಾಸ್ತವ ಬದುಕಲ್ಲಿ ಬದುಕೋದಕ್ಕೆ ನೆಲೆ, ದುಡ್ಡು ಇದೆಲ್ಲ ಬೇಕಾಗತ್ತೆ. ಪ್ರೀತಿ ಹೇಗೆ ಹುಡುಗಿಯರು ನೋಡ್ತಾರೋ ಹಾಗೆ ಇದನ್ನು ಎಲ್ಲ ನೋಡುವಂಥ. ಆ ಪ್ರೀತಿಯನ್ನು ನೆಟ್ಟಂಥ ಹುಡುಗಿ ಕೊನೆಗೆ ಅಂತರಂಗಕ್ಕೆ ಸಂಬಂಧಪಟ್ಟಂಥ ಪ್ರೀತಿಯನ್ನು ಬಿಟ್ಟು ಆಡಂಬರ ಬದುಕಿನ ಕಡೆಗೆ ತನ್ನ ಹಸ್ತವನ್ನು ಚಾಚುವಂಥದ್ದು. ಹೀಗಾಗಿ ಮದುವೆ ಮಾಡಿಕೊಂಡು ಗಂಡನ ಜೊತೆಗೆ ಹೊರಟು ನಿಂತಿದ್ದಾಳೆ. ಈತನನ್ನು ತಪ್ಪಿಸಿ ಅವಳಿಗೆ ಮುಖಾಮುಖಿ ನಿಂತು, ನೇರವಾಗಿ ನಿಂತು, ಯಾಕಂದರೆ 80% ಪ್ರೀತಿಗಳು ಯಶಸ್ವಿ ಆಗೋದೇ ಇಲ್ಲ. ಪ್ರೀತಿಸಿದಂಥ ಹುಡುಗಿ ಕೊನೆಗೆ ಬೇರೆಯವ್ರನ್ನ ಮದುವೆ ಮಾಡ್ಕೊಂಡು ಹೋಗುವಂಥದ್ದನ್ನೇ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತೀವಿ. ಹಾಗಂತ ಯಾವ ಹುಡುಗನೂ ಸಹ ಹೋಗಿ ಅವಳನ್ನು ಮದುವೆ ಕೆಡಿಸುವಂಥದ್ದಾಗಿರಲಿ ಅಥವಾ ಬದುಕನ್ನು ಹಾಳು ಮಾಡುವಂಥದ್ದನ್ನು ನಾವು ಕಡಿಮೆ ನೋಡೋದು. ಆಕೆ ಹತ್ರ ಹೋಗಿ ನನ್ನ ಪ್ರೀತಿಯನ್ನು ಹೇಳ್ತೀನಿ, ನನಗೆ ಯಾರ ಭಯನೂ ಇಲ್ಲ ಅಂತ ಹೇಳ್ತಾನೆ. ಸ್ಪಷ್ಟವಾಗಿ ಆಕೆಯ ಮುಂದೆ ಹೇಳ್ತೀನಿ, ಆಕೆ ಒಪ್ಪಿಕೊಂಡ್ರೆ ಸರಿ ಅಂತ ಹೇಳಿ ಹೇಳ್ತಾನೆ. ಆಕೆ ಒಪ್ಕೊಂಡು ನನ್ನ ಜೊತೆ ಬಂದರೆ ಪರವಾಗಿಲ್ಲ ಅನ್ನುವಂಥ ಮಾತನ್ನು, ಅಂದರೆ ಕೊನೆಗೆ ತನ್ನ ಪ್ರೀತಿಯಾರು ಗೆಲ್ಲಿ ಅನ್ನುವಂಥ ಆಸೆ. ಇದೆಲ್ಲ ಯಾರ ಮುಂದೆ ಅಂದರೆ ಆಕೆಯ ಪತಿರಾಯನ ಸಾಕ್ಷಿಯಲ್ಲಿ, ಆಕೆಯ ಗಂಡನ ಮುಂದೆ ಇದೆಲ್ಲ ನಡೀಲಿ ಎನ್ನುವಂಥದ್ದು ಆತನ ಬಯಕೆ. ಆದರೆ ನೋಡಿ, ಅಂಥದ್ದು ಒದಗಲೇ ಇಲ್ಲ. ನನ್ನ ಪ್ರೀತಿಯ ಹುಡುಗಿ ಕಣ್ಣೆದುರು ನಿಂತಾಗ ಬಾಯಲ್ಲಿ ಮಾತು ಹುಟ್ಟಲೇ ಇಲ್ಲ. ಅವಳೇ ಹಸ್ತಲಾಘವಕ್ಕೆಂದು ಕೈಚಾಚಿ ಮುಂದೆ ಬಂದಳು. ಆಕೆ ಮದುವೆಗಂತ ಹೋದಾಗ ಎಲ್ಲವನ್ನ ಹೇಳಿ ಆಕೆನ ಒಪ್ಪಿಸ್ಬಿಡಬೇಕು, ಆಕೆನ ಕರ್ಕೊಂಡು ಹೋಗ್ಬಿಡಬೇಕು ಅನ್ನುವಂಥ ಆತನಿಗೆ ತನ್ನ ಪ್ರೇಮ ನಿವೇದನೆ ಮಾಡಿಕೊಳ್ಳುವಂತಹ ಸಂದರ್ಭವೇ ಬರಲಿಲ್ಲ ಅಂತ. ಆಕೆ ಎದುರಿಗೆ ಹೋಗಿ ನಿಂತಾಗ ಆಕೆ ಕಣ್ಣುಗಳನ್ನು ನೋಡಿದಂಥ ನಾಯಕನಿಗೆ ಮಾತುಗಳೇ ಹುಟ್ಟಲಿಲ್ಲ. ಪ್ರೀತಿ ನಿವೇದನೆ ಮಾಡಬೇಕಾದ್ರೆ ಎಂಥ ಕಷ್ಟವೇ ಎದುರಾಗುವಂಥದ್ದು.
ಈತ ಹಾಗನೇ ಸುಮ್ಮನೆ ನಿಂತ್ಬಿಟ್ಟಾಗ ಅವಳೇ ಬಂದು ಹಸ್ತಲಾಘವ thanks ಅಂತ ಮುಂದೆ ಕೈ ಕೊಡೋದಕ್ಕೆ ಕೈ ಚಾಚಿ ಆಕೆನೇ ಸಹ ಏನು ಮಾಡ್ತಾಳೆ ಅಂದರೆ ಮುಂದೆ ಬರುವಂಥದ್ದು. ಬರುತ್ತೀಯೆಂದು ಗೊತ್ತಿತ್ತು ಎನ್ನುತ್ತಾ ಸಣ್ಣಗೆ ನಕ್ಕಳು. ಇಲ್ಲೇ ವಿದಾಯ ಹೇಳುತ್ತೇನೆ, ಒಬ್ಬನೇ ನಿಲ್ದಾಣಕ್ಕೆ ಬರುವುದು ಬೇಡ ಅಪರಾತ್ರಿಯಲ್ಲಿ, ಅಷ್ಟು ದೂರ ದಾರಿಯೂ ಸರಿಯಿಲ್ಲ ಮೇಲಾಗಿ ಎಂದಳು. ತೀರ ಕೆಳದನಿಯಲ್ಲಿ ನಖರ ಮಾಡದೆ ಹತ್ತಿರ ಸರಿದಳು. ನಿರಾಡಂಬರವಾಗಿ ಅಪ್ಪಿಕೊಂಡು ಗಲ್ಲಕ್ಕೆ ಗಲ್ಲ ತಾಗಿಸುತ್ತಾ ಇಂದು ನಮ್ಮ ಗೆಳೆತನಕ್ಕೆ ಎಂದಳು. ಸಹಜ ಮಾಯೆಯಲ್ಲಿ ಮುತ್ತಿಟ್ಟು ಹಗುರಾಗಿ ಇದು ನನ್ನ ನೆನಪಿರಲಿ ಎನ್ನುವುದಕ್ಕೆ ಎಂದವಳೇ, ಬೇಗ ದೊಡ್ಡವನಾಗು, ಬಹಳ ಕಲಿ ಅಪ್ಪನ ಹಾಗೆ, ಜಾಣನಾಗು ಎಂದು ಬೀಳ್ಕೊಂಡಳು ಥೇಟು ಶಿಕ್ಷಕಿಯ ಧರ್ತಿಯಲ್ಲಿ ಹರಿಸುತ್ತಾ. ದಿಮಿದಿಮಿ ಕುಣಿವ ಮನಸ್ಸಾಗಿತ್ತು ಕುದಿಯುತ್ತ ಅಪಮಾನದಲ್ಲಿ, ಅತ್ತು ಬಿಟ್ಟೆ ಸಿಟ್ಟಿನಲ್ಲಿ ದಾರಿಗೊಂಟ. ಆತ ಬರ್ತಾನೆ ಅಂತ ಆಕೆಗೆ ಗೊತ್ತೇ ಇತ್ತು. ಅದಕ್ಕೆ ಅವಳು ಹೇಳ್ತಾಳೆ, ನಾನು ಇಲ್ಲೇ ನಿನಗೆ ವಿದಾಯವನ್ನು, ಕೊನೆ ಬಾರಿ ನಾವು ಭೇಟಿ ಮಾಡೋದು ಅಂತ ಹೇಳ್ತಾ ಇದ್ದಾಳೆ. ಅಷ್ಟೇ ಅಲ್ಲದೆ ಗಂಡನ ಜೊತೆಗೆ ನಾನು ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ನೀನೇನು ನಿಲ್ದಾಣಕ್ಕೆ ಬರೋದು ಬೇಡ ಅಂತ, ವಾಪಸ್ ಬರೋದು ತಡ ಆಗ್ತದ, ಅಷ್ಟು ದೂರ ಸರಿಯಲ್ಲ, ಬರಬೇಡ ಅಂತ. ಅಷ್ಟೇ ಅಲ್ಲದೆ ಆತನ ಹತ್ರ ಬಂದು ಆತನನ್ನು ಅಪ್ಪಿಕೊಂಡು ಆತನ ಗಲ್ಲಕ್ಕೆ ಮುತ್ತಿಡುತ್ತಾ ಹೇಳ್ತಾಳೆ, ಇದು ನಮ್ಮ ಗೆಳೆತನಕ್ಕೆ ಒಂದು ಕೊಡುಗೆ, ಇದು ಯಾವಾಗಲೂ ನಿನಗೆ ನೆನಪಿರಲಿ ಅಂತ. ಅಷ್ಟೇ ಅಲ್ಲದೆ ಬೇಗ ದೊಡ್ಡವನಾಗು, ಬೇಗ ದೊಡ್ಡವನಾಗು ಅಂದರೆ ಗಳಿಸು, ಸಂಪಾದನೆ ಮಾಡು, ಒಳ್ಳೆ ಹುದ್ದೆನ ಪಡಿ ಅಂತ, ಕಲಿ ನಿನ್ನ ಅಪ್ಪನ ಹಾಗೆ ಅಂತ, ಜಾಣನಾಗು ಅಂತ ಅವನನ್ನು ಬೀಳ್ಕೊಡ್ತಾಳೆ ಥೇಟ್ ಶಿಕ್ಷಕಿಯ ಧರ್ತಿಯಲ್ಲಿ. ಅಂದರೆ ಒಬ್ಬ ಶಿಕ್ಷಕಿ ಹೇಗೆ ಹೇಳ್ತಾಳೋ ಎಷ್ಟೋ ಸತಿ ಹಾಗೆ ಆಗುವಂಥ ಸಂದರ್ಭ. ಪ್ರೀತಿ ಅಂತ ಬಂದಾಗ ಹುಡುಗನಿಗೇನಾದರೂ ಕೆಲವೊಂದು ಸತಿ ಸಿಗರೇಟ್ ಸೇದೋದು, ಕುಡಿಯೋದು ಇಂಥ ಕೆಟ್ಟ ಚಟಗಳಿದ್ದಾಗ ಆ ಪ್ರೀತಿ ಹುಡುಗಿ ಹೇಳಿದ್ಲು ಅಂತ ಬಿಡುವಂಥ ಎಷ್ಟೋ ಸಂದರ್ಭಗಳನ್ನು ನಾವು ನೋಡ್ತೀವಿ. ಹೀಗಾಗಿ ಆಕೆನೂ ಒಂದು ರೀತಿ ಶಿಕ್ಷಕಿ ಇದ್ದ ಹಾಗೆ. ಅದಕ್ಕೆ ಬೇಗ ಹೇಳ್ತಿರ್ತಾರೆ, ಹುಡುಗ ಹಾದಿ ತಪ್ಪಕತ್ತಾನ್ರಿ, ಬೇಗ ಮದುವೆ ಮಾಡ್ರಿ ಅಂತ ಹೇಳಿ, ಯಾಕಂದ್ರೆ ಹೆಂಡತಿ ಸರಿದಾರಿಗೆ ತರ್ತಾಳೆ ಅಂತ. ಆ ಥರ ಇಲ್ಲಿ ಶಿಕ್ಷಕಿ ಹಾಗೆ ಅವನಿಗೆ ಹರಿಸ್ತಾ ತಿಳುವಳಿಕೆಯನ್ನು ಹೇಳ್ತಾ ಇರುವಂಥದ್ದು. ತನ್ನ ಪ್ರೀತಿನ ಹೇಳಬೇಕು ಅಂತ ಹೊರಟಂಥ ಕಥಾನಾಯಕನ ಮನಸ್ಸು ಕುಣಿತಾ ಇತ್ತು. ಆದರೆ ಹೋದಂಥ ಪರಿಸ್ಥಿತಿ, ವಾತಾವರಣ ಬದಲಾದಾಗ ಆತನ ಪ್ರೀತಿಯನ್ನು ಕಳ್ಕೊಂಡು ಅಪಮಾನವನ್ನು ಅನುಭವಿಸ್ಬೇಕಾಯಿತು. ಹೀಗಾಗಿ ದಾರಿಗುಂಟ ಆತ ಅಳ್ತಾ ಹೋಗುವಂಥದ್ದು, ತನ್ನ ಪ್ರೇಮದ ವೈಫಲ್ಯದೊಂದಿಗೆ ಆತ ಅಳ್ತಾ ಹೋಗುವಂಥದ್ದು.
ಕೊನೆ ಮೂರನೇ ಪದ್ಯ. ಕೆಲವು ಕಾಲದ ಹಿಂದೆ ಮಧ್ಯರಾತ್ರಿಯ ಕತ್ತಲಲ್ಲಿ ಕನಸು ಬೀಳುವ ಸುಮುಹೂರ್ತ ಸಮಯದಲ್ಲಿ ನನ್ನನ್ನು ಪ್ರೀತಿಸಿದ ಪಾಪವರಿಯದ ಹುಡುಗಿ ಕಿವಿಯಲ್ಲಿ ಉಸುರಿ ಹೋದಳು ನಂಬಿಸುವ ಧ್ವನಿಯಲ್ಲಿ. ಕವಿತೆ ಹುಟ್ಟುವುದು ಪ್ರೀತಿ ಮೊಳೆಯುವುದು ಒಂದೇ ಜಾಗದಲ್ಲಿ ಎದೆಗೂಡಿನ ಮೌನದಲ್ಲಿ. ನನ್ನೆದೆಯ ಗೂಡಲ್ಲಿ ಕವಿತೆ ಬಿತ್ತಲು ಬಂದು ತಾನೇ ಕವಿತೆಯಾದವಳೀಗ ಅಲ್ಲೇ ನೆಲೆಸಿದ್ದಾಳೆ ನಿತ್ಯ ಶಾಶ್ವತವಾಗಿ. ಫಲವತ್ತಾದ ಅವಳ ತವರು ನೆಲದಿಂದೆದ್ದ ನನ್ನ ಕಾವ್ಯದ ತುಂಬ ಬಂಗಾರದ ಬೆಳಕ ಹರಡಿದ್ದಾಳೆ ಪ್ರೀತಿಯ ಮುಂದೆ ಹಚ್ಚಿಟ್ಟ ಸಂತ ದೀಪವಾಗಿ. ಪ್ರೀತಿ ಅನ್ನುವಂಥದ್ದು ಸ್ವಲ್ಪ ದಿವಸ ಆಗಿ ಮತ್ತೆ ಹೋಗುವಂಥದ್ದಲ್ಲ ಅಂತ. ಅದಕ್ಕೆ ಹೇಳ್ತಾರೆ, ಒಂದು ಮಧ್ಯರಾತ್ರಿಯಲ್ಲಿ ಏನು ಅಂದರೆ ಕನಸು ಬಿತ್ತು ಅಂತ. ನನ್ನನ್ನು ಪ್ರೀತಿಸಿದಂಥ ಏನು ಗೊತ್ತಿಲ್ಲದೆ ಇರುವಂಥ ಹುಡುಗಿ ನನ್ನ ಕಿವಿಯಲ್ಲಿ ಹೇಳಿ ಹೋದ್ಲು ಅಂತ. ಕವಿತೆ ಹುಟ್ಟೋದು ನಮ್ಮ ಮನಸ್ಸಿನಿಂದಲೇ, ಹಾಗೆ ಪ್ರೀತಿ ಹುಟ್ಟೋದು ನಮ್ಮ ಎದೆಯ ಅಂತರಾಳದಿಂದಲೇ. ಎರಡು ಒಂದೇ ಜಾಗದಲ್ಲಿ ಅಂತ, ಎದೆಗೂಡಿನಲ್ಲಿ ಅಂತ. ನನ್ನೆದೆಗೂಡಲ್ಲಿ ಪ್ರೀತಿಯ ಕವಿತೆಯನ್ನು ಬಿತ್ತಿ ಹೋದಂಥ ಅವಳೀಗ ನನ್ನ ಪಾಲಿಗೆ ಏನು ಅಂದರೆ ಕೇವಲ ಕವಿತೆಯಾಗಿ ನೆಲೆಸಿದ್ದಾಳೆ ಅಂತ. ಅಂದರೆ ಪ್ರೀತಿಯ ಕವಿತೆಯಾಗಿ ಶಾಶ್ವತವಾಗಿ ನೆಲೆಸಿದ್ದಾಳೆ ಅಂತ. ಅದನ್ನ ಅದಕ್ಕೆ ಹೇಳಿದರು, ಪ್ರೀತಿ ಒಂದ್ಸತಿ ಆಗಿಬಿಟ್ರೆ ಮುಗಿದೋಯ್ತು, ಮತ್ತೆ ಅದು ಹೊರಟು ಹೋಗೋದಿಲ್ಲ ಅಂತ. ಅದಕ್ಕೆ ನನ್ನ ಎದೆ ಎನ್ನುವಂಥ ಗೂಡಲ್ಲಿ ಪ್ರೀತಿಯ ಬೆಳಕನ್ನು ಆಕೆ ಏನು ಅಂತಂದರೆ ಹಚ್ಚಿಟ್ಟಿದ್ದಾಳೆ. ಅದು ಹೇಗೆ ಅಂತಂದ್ರೆ ಸಂತ ದೀಪವಾಗಿ ಅಂತ. ಮದುವೆ ಹೋದಂಥ ಆ ಹುಡುಗಿಗೂ ಏನು ಅಂದರೆ ಬಾಹ್ಯವಾಗಿ ಮಾತ್ರ ಬೇರೆಯವನನ್ನು ಮದುವೆಯಾಗಿ ಹೋಗಿರ್ತಾಳೆ, ಅಂತರಂಗದಲ್ಲಿ ಅದೇ ಹಳೆ ಪ್ರೀತಿ ಏನು ಅಂದರೆ ಹಾಗೆ ಇರ್ತದೆ ಅನ್ನುವಂಥದ್ದು. ಹೀಗಾಗಿ ಆ ಪ್ರೀತಿಯ ಕವಿತೆಯನ್ನು ಏನು ಹಚ್ಚಿಟ್ಟಿದ್ದಾಳೆ ಅನ್ನುವಂಥದ್ದನ್ನು ಇಲ್ಲಿ ಧ್ವನಿಪೂರ್ಣಕವಾಗಿ ಏನು ಅಂತಂದರೆ ಹೇಳುವಂಥದ್ದನ್ನು ನಾವು ನೋಡ್ತೀವಿ. ಧನ್ಯವಾದಗಳು.